17 ವರ್ಷದ ಅಪ್ರಾಪ್ತ ಮಗುವನ್ನು ಕೊಂಡೋಗಿ ಅತ್ಯಾಚಾರ ಮಾಡಿ ಬಿಸಾಡುವಾಗ ಮೂರು ಮೂರು ಕಡೆಯಲ್ಲಿ ಸಿಸಿ ಕ್ಯಾಮೆರಾ ಇತ್ತಲ್ಲಿ, ಯಾಕೆ ತನಿಖೆ ಮಾಡಲಿಲ್ಲ ನೀವು?
ಸಂತೋಷ್ ರಾವೇ ಅಂತ ಖಚಿತವಾಗಿದ್ರೆ ಫಸ್ಟ್ ಇವರೇ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ raghuvaryak. ಇವತ್ತಿನ ದಿನದಿಂದ ನಾನು ಶುರು ಮಾಡ್ತಾ ಇರ್ತಕ್ಕಂಥದ್ದು ಏನಪ್ಪ ಅಂತಂದರೆ ಸೌಜನ್ಯ ಫೈಲ್ಸ್ ಅಂತೇಳಿ. ಏನಪ್ಪ ಇದು ಸೌಜನ್ಯ ಫೈಲ್ಸ್ ಅಂತಂದರೆ, ಸೌಜನ್ಯ ಅವರ ಕೊಲೆ ಪ್ರಯತ್ನದ ಬಗ್ಗೆ, ಕೊಲೆ ಪ್ರಕರಣದ ಬಗ್ಗೆ ಯಾವುದೇ ಥರದ ಒಂದಷ್ಟು ಮಾಹಿತಿಗಳು ಸಿಕ್ಕಿದ್ರು ಕೂಡ, ಯಾವುದೇ ಥರದ ಕ್ಲೂ ಸಿಕ್ಕಿದ್ರು ಕೂಡ, ಯಾವುದೇ ಥರ ಡೌಟ್ಸ್ ಬಂದರೂ ಕೂಡ, ಯಾವುದೇ ಥರ ಡಿಸ್ಕಷನ್ಸ್ ಇದ್ರೂ ಕೂಡ ನಾನು ನೆಕ್ಸ್ಟ್ ಸೌಜನ್ಯ ಫೈಲ್ಸ್ ಅನ್ನೋ ಒಂದು ಫೈಲ್ಸ್ ಮೂಲಕ ಅದನ್ನು ನಾನು ನಿಮ್ಮ ಮುಂದೆ ತಂದಿಡ್ತಕ್ಕಂಥ ಸಣ್ಣ ಪ್ರಯತ್ನ ಅಷ್ಟೇ. ನನಗೆ ಸಾಕಷ್ಟು ಜನ ಮಾಧ್ಯಮ ಮಿತ್ರರು, ಒಂದಷ್ಟು ಜನ ಫ್ರೆಂಡ್ಸ್, ಒಂದಷ್ಟು ಜನ ಕೊಲೀಗ್ಸ್, ಅವರೆಲ್ಲರೂ ಕಳಿಸ್ತಕ್ಕಂಥ ಒಂದಷ್ಟು ಮಾತುಕತೆಗಳು, ಒಂದಷ್ಟು ಪ್ರೂಫ್ಗಳು, ಆ ಒಂದಷ್ಟು ವಿಡಿಯೋಗಳ ಮೂಲಕ ನಾನು ನಿಮ್ಮ ಮುಂದೆ ಬಂದು ಮಾತಾಡ್ತೀನಿ. ಅದು ನನ್ನ ಕೆಲಸ ಆಗಿರುತ್ತೆ. ಸೊ ಈಗ ಇವತ್ತಿನ ದಿನ ನಾನು ಮಾತಾಡೋದಕ್ಕೆ ಅಂತ ಬಂದಿರೋದು ಸೌಜನ್ಯ ಫೈಲ್ಸಲ್ಲಿ ಮೊದಲನೇದಾಗಿ ಶುರು ಮಾಡ್ತಾ ಇರ್ತಕ್ಕಂಥ ಮ್ಯಾಟರ್ ಏನಪ್ಪ ಅಂತಂದರೆ, ಸೌಜನ್ಯ ಅವರ ಕೊಲೆ ಪ್ರಕರಣದ ಬಗ್ಗೆ ಈಗ ಬಂದಿರತಕ್ಕಂಥ ಡಿಸ್ಕಷನ್ ಏನಪ್ಪ ಅಂತಂದರೆ, ಅವತ್ತಿನ ದಿನ ಸೌಜನ್ಯ ಅವರ ಕೊಲೆ ಆದಾಗ ಆರೋಪಿ ಅಂತ ಫಿಕ್ಸ್ ಮಾಡಿದ್ದು ಸಂತೋಷ್ ಅವ್ರನ್ನ. ಸೊ ಈಗ ಸಂತೋಷ್ ಅವ್ರನ್ನ ಆರೋಪಿ ಅಂತ ಫಿಕ್ಸ್ ಮಾಡಿ ಅಲ್ಲಿ ಜೈಲ್ಗೆ ಹಾಕಿದ್ರು, ಒಂದಷ್ಟು ಟಾರ್ಚರ್ ಮಾಡಿದ್ರು, ಬಲವಂತವಾಗಿ ಒಪ್ಕೊಳ್ಳೋ ರೀತಿ ಮಾಡಿದ್ರು. ಅದೆಲ್ಲ ಆದಮೇಲೆ ಕೊನೆಗೆ ಎತ್ಕೊಂಡೋಗಿ ಜೈಲ್ಗೆ ಹಾಕಿದ್ರು. ಸೊ ಈ ಒಂದು ವಿಷಯದ ಬಗ್ಗೆ ಈಗ ಡಿಸ್ಕಷನ್ ಬಂದಿರೋದು ಏನಪ್ಪ ಅಂತಂದರೆ, ಆವತ್ತಿನ ದಿನ ಅಂದರೆ 2012 9 ಅಕ್ಟೋಬರ್ 2012 ಆ ಒಂದು ಪೀರಿಯಡಲ್ಲಿ, ಆ ಟೈಮ್ ಪೀರಿಯಡಲ್ಲಿ ಆಲ್ರೆಡಿ ಧರ್ಮಸ್ಥಳದ ಬೀದಿಯಲ್ಲಿ ಎಲ್ಲದಕ್ಕಿಂತ ಹೆಚ್ಚಾಗಿ ಸೌಜನ್ಯ ಓಡಾಡಿದಂಥ ರೋಡ್ಗಳಲ್ಲಿ ಇರ್ತಕ್ಕಂಥ ಜಾಗಗಳಲ್ಲಿ CC ಕ್ಯಾಮ್ರಾಸ್ಗಳಿದೆ. ಆ ಒಂದು CC ಕ್ಯಾಮ್ರಾಗಳಲ್ಲೆಲ್ಲೂ ಕೂಡ ಸಂತೋಷ್ ರಾವ್ ಅವರು ಸೌಜನ್ಯ ಅವ್ರನ್ನ ಫಾಲೋ ಮಾಡಿರೋ ಒಂದೇ ಒಂದು ಸಣ್ಣ ತುಣುಕು ಕೂಡ ಇಲ್ಲ, ಒಂದು ಸಣ್ಣ ಪ್ರೂಫ್ ಕೂಡ ಇಲ್ಲ. ಸೊ ಈಗ ಅವರು ಹೇಳಿದಂಥ, ಅವರು ಸ್ಟೇಷನಲ್ಲಿ ಅವ್ರು ಕೊಟ್ಟಿರ್ತಕ್ಕಂಥ ರಿಪೋರ್ಟ್ ಪ್ರಕಾರ ನೋಡೋದಾದರೆ ಅಲ್ಲಿ ಅವರು ಮೆನ್ಷನ್ ಮಾಡಿರ್ತಾರೆ, ಸೌಜನ್ಯ ಅವ್ರನ್ನ ಅವರು ತುಂಬ ಪ್ಲ್ಯಾನ್ ಆಗಿ, ಪ್ರೀ ಪ್ಲ್ಯಾನ್ಡ್ ಆಗಿ ಫಾಲೋ ಮಾಡಿ, ಅದಾದ ನಂತರ ಅವಳು ಒಬ್ಬಳೇ ಇದ್ದಂಥ ಟೈಮಲ್ಲಿ ಅವರನ್ನು ಕಿಡ್ನ್ಯಾಪ್ ಮಾಡಿ ರೇಪ್ ಅಟೆಂಪ್ಟ್ ಮಾಡಿದ್ದಾರೆ, ರೇಪ್ ಮಾಡಿ ಅವ್ರನ್ನ ಕೊಂದಿದ್ದಾರೆ ಅಂತ ಅಲ್ಲಿ ದಾಖಲಾಗಿತ್ತು. ಸೊ ಆ ಒಂದು ವಿಷಯದ ಬಗ್ಗೆ ಈಗ ಬಂದಿರೋ ಡಿಸ್ಕಷನ್ ಏನಪ್ಪ ಅಂತಂದರೆ, ಅವರು ಅಷ್ಟೊಂದು ಪ್ರೀ ಪ್ಲ್ಯಾನ್ಡ್ ಆಗಿ ಫಾಲೋ ಮಾಡಿ ಅವರನ್ನ ಅಟ್ಯಾಕ್ ಮಾಡಿ ಆ ರೀತಿ ಕೆಲಸ ಮಾಡಿದ್ದಿದ್ದೇ ಆಗಿದ್ದಿದ್ರೆ ಯಾವುದೇ ಒಂದೇ ಒಂದು CC ಕ್ಯಾಮ್ರಾದಲ್ಲಾದರೂ ಅಟ್ಲೀಸ್ಟ್ ತಗಲಕೋಬೇಕಾಗಿತ್ತು, ಅಟ್ಲೀಸ್ಟ್ ಕಾಣಿಸ್ಕೋಬೇಕಾಗಿತ್ತು. ಆದರೆ ಒಂದೇ ಒಂದು CC ಕ್ಯಾಮ್ರಾದಲ್ಲಿ ಕೂಡ ಅವರೆಲ್ಲೂ ಕಾಣಿಸ್ಕೊಂಡಿಲ್ಲ. ಹೌದು, ಆ ಒಂದು ಟೈಮಲ್ಲಿ ಇದ್ದಂಥ ಕ್ಯಾಮ್ರಾ ಯಾವುದು, ಈ ಒಂದು ಪ್ರಕರಣ ನಡೆದಂಥ ಟೈಮಲ್ಲಿ ಇದ್ದಂಥ ಕ್ಯಾಮ್ರಾ ಯಾವುದು ಅಂತಂದರೆ, ಆ ಒಂದು ಕ್ಯಾಮ್ರಾ ಆ ಟೈಮಲ್ಲಿ ತುಂಬಾ ಬೇಡಿಕೆ, ತುಂಬಾ ಎಕ್ಸ್ಕ್ಲೂಸಿವ್ ಆಗಿದ್ದಂಥ ಒಂದು ಕ್ಯಾಮ್ರಾ ಪ್ಯಾನಸೋನಿಕ್ ಅವ್ರದ್ದು. ಪ್ಯಾನಸೋನಿಕ್ ಅನ್ನೋ ಒಂದು ಕಂಪನಿದು 360 ಕವರ್ ಮಾಡ್ತಕ್ಕಂಥ ಒಂದು ಕ್ಯಾಮ್ರಾ. ಆ ಒಂದು ಕ್ಯಾಮ್ರಾ ಇದ್ದಂಥ ಟೈಮಲ್ಲಿ ಆ ಒಂದು ಕ್ಯಾಮ್ರಾಗೆ ಬರೀ ಸೌಜನ್ಯ ಅವ್ರು ಕಾಣಿಸ್ಕೋತಾರೆ, ಇನ್ನು ಮಿಕ್ಕಿದ್ದ ಸಂತೋಷ್ ರಾವ್ ಎಲ್ಲೂ ಕೂಡ ಕಾಣಿಸ್ಕೊಳ್ಳಲ್ಲ. ಇದು ಯಾಕೆ, ಇದು ಯಾವ ರೀತಿ ಅಂತ ಅವರು ಕೇಳ್ತಾ ಇದ್ದಾರೆ. ಇದು ನನ್ನ ಒಂದು ಮಾತಲ್ಲ, ಇದು ಈ ಒಂದು ಹೋರಾಟದಲ್ಲಿ ಬಹು ಮುಂಚೂಣಿಲಿರ್ತಕ್ಕಂಥ ಮೂರು ಜನ ಯಾರಿದ್ದಾರೆ, ಸಮೀರ್ ಅವರಾಗಿರ್ಬೋದು, ಆಮೇಲೆ ಗಿರೀಶ್ ಮಟ್ಟಣ್ಣನವರಾಗಿರ್ಬೋದು, ಮಹೇಶ್ ಶೆಟ್ಟಿ ಅವರಾಗಿರ್ಬೋದು. ಈ ಒಂದು ವಿಷಯದ ಬಗ್ಗೆ ಈಗ ಧ್ವನಿ ಎತ್ತಿರೋದು, ಈ ಒಂದು ವಿಷಯನ ಹೊರಗಡೆ ತೆಗೆದು ಮಾತಾಡ್ತಾ ಇರೋದು ಗಿರೀಶ್ ಮಟ್ಟಣ್ಣವರು ಮತ್ತು ಮಹೇಶ್ ಶೆಟ್ಟಿ ಅವರು ಈ ಒಂದು ವಿಷಯದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಸೊ ಆ ಒಂದೆರಡು ವಿಡಿಯೋ ಪ್ರೂಫ್ಗಳನ್ನ ನಾನು ತೊಗೊಂಡು ಬಂದಿದ್ದೀನಿ. ಆ ಒಂದು ವಿಡಿಯೋ ಪ್ರೂಫ್ನ ನಿಮ್ಗೆ ಹಾಕ್ತಾ ಇದ್ದೀನಿ ನೋಡಿ.
17 ವರ್ಷದ ಅಪ್ರತ್ತ ಮಗುವನ್ನು ಕೊಂಡೋಗಿ ಅತ್ಯಾಚಾರ ಮಾಡಿ ಬಿಸಾಡುವಾಗ ಮೂರು ಮೂರು ಕಡೆಯಲ್ಲಿ ಸಿಸಿ ಕ್ಯಾಮೆರಾ ಇತ್ತಲ್ಲಿ, ಯಾಕೆ ತನಿಖೆ ಮಾಡಲಿಲ್ಲ ನೀವು?
ಸಂತೋಷ್ ರಾವೇ ಅಂತ ಖಚಿತವಾಗಿದ್ರೆ ಫಸ್ಟ್ ಇವರೇ ಸಿಸಿ ಕ್ಯಾಮ್ರಾ ತೆಗೆದು ತೋರಿಸ್ತಿದ್ರು ಎಲ್ಲರಿಗೂ, ನೋಡಿ ಸಂತೋಷ್ ರಾವ್ನೇ ಎತ್ಕೊಂಡು ಹೋಗಿದ್ದಾನೆ ಅಂತ.
ಐ ವಿಟ್ನೆಸ್ ಸಿಗ್ತಾನೆ.
ಅಂದ್ರೆ ನಿಮ್ಗೆ ಸಿಸಿಟಿವಿಯಲ್ಲಿ ಅಗತ್ಯ ಇರಲಿಲ್ಲ, ಈಗ ಅಗತ್ಯ
ಅಗತ್ಯ ಇರಲಿಲ್ಲ.
ಸರ್, ಪ್ರಕೃತಿ ಚಿಕಿತ್ಸಾ ಕೇಂದ್ರದಲ್ಲಿ CCTV ಇರಲೇ ಇಲ್ಲ ಸರ್ ಅಲ್ಲಿ.
ಧರ್ಮಸ್ಥಳದಲ್ಲಿ ಏನಂದ್ರೆ ಧರ್ಮಸ್ಥಳದಲ್ಲಿ ಸಿಸಿ ಕ್ಯಾಮರಾಗಳು ಇತ್ತು. ಆ ಸಂದರ್ಭದಲ್ಲಿ 2012ರ ಸಂದರ್ಭದಲ್ಲಿ ಅವರು ಪ್ಯಾನಾಸೋನಿಕ್ ಕಂಪನಿಯ ಅತ್ಯಾಧುನಿಕವಾದಂತಹ, ಆ ಕಾಲದಲ್ಲಿ ಅತ್ಯಾಧುನಿಕವಾದಂತಹ 360 ಡಿಗ್ರಿ ತಿರುಗುವಂತಹ ಕ್ಯಾಮರಾಗಳನ್ನು ಅಳವಡಿಸಿ.
360 ಡಿಗ್ರಿಯ ಪೆನೋಸೋನಿಕ್ ಕಂಪನಿಯ ಉತ್ಕೃಷ್ಟವಾದಂತ ಒಂದು ಕ್ಯಾಮರಾ ನೋಡಿ ಹೇಗೆ ಅಣ್ಣಪ್ಪ ಬಾಯಿ ಬಿಡಿಸ್ತಾನೆ.
ನೋಡಿದ್ರಲ್ಲ, ಈ ಒಂದು ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಅರ್ಥ ಆಗಿರುತ್ತೆ. ಪ್ಯಾನಸೋನಿಕ್ ಅನ್ನೋ ಒಂದು ಕ್ಯಾಮ್ರಾ ಆ ಟೈಮಲ್ಲಿ, ಇವಾಗ ಓಕೆ, ಬಟ್ ಆ ಟೈಮಲ್ಲಿ ತುಂಬಾ ಟ್ರೆಂಡಿಂಗಲ್ಲಿರ್ತಕ್ಕಂಥ ಕ್ಯಾಮ್ರಾ, ತುಂಬ ಎಕ್ಸ್ಕ್ಲೂಸಿವ್ ಆಗಿರ್ತಕ್ಕಂಥ ಕ್ಯಾಮ್ರಾ, 360 ಡಿಗ್ರಿ ಕವರ್ ಮಾಡ್ತಕ್ಕಂಥ ಒಂದು ಕ್ಯಾಮ್ರಾ. ಆ ಒಂದು ಕ್ಯಾಮ್ರಾಗೆ ಎಲ್ಲೂ ಕೂಡ ಕಾಣಿಸ್ಕೊಳ್ಳದೆ ಇರತಕ್ಕಂಥ ಸಂತೋಷ್ ರಾವ್ ಈಗ ಬಾಹುಬಲಿ ಬೆಟ್ಟ, ಆಮೇಲೆ ಒಂದಷ್ಟು ರೋಡ್ಗಳಲ್ಲಿ ಎಲ್ಲೆಲ್ಲಿ ಓಡಾಡಿದ್ರು, ಅದಾದಮೇಲೆ ಧರ್ಮಸ್ಥಳಕ್ಕೆ ಬಂದಂಥದ್ದು, ಈ ಒಂದಷ್ಟು ಮಾಹಿತಿಗಳು ಎಲ್ಲೂ ಕೂಡ CC camera ಕಾಣಿಸ್ಕೊಳ್ಳದೆ ಇರತಕ್ಕಂಥ ಸಂತೋಷ್ ರಾವ್ ಡೈರೆಕ್ಟಾಗಿ ರೇಪ್ ಆದಮೇಲೆ, ಡೈರೆಕ್ಟಾಗಿ ಒಂದು ಪ್ರಕರಣ ನಡೆದ ಮೇಲೆ ಅವರು ಆರೋಪಿ ಅಂತ ಅವ್ರನ್ನ ಚೂಸ್ ಮಾಡ್ತಾರೆ, ಅವ್ರನ್ನ ಪಕ್ಕ ಫಿಟ್ ಮಾಡಿಬಿಟ್ಟು ಅವ್ರನ್ನ ಒಳಗಡೆ ಹಾಕ್ತಾರೆ. ಈಗ ನನ್ನ ಒಂದು ಕ್ವಶನ್ ಏನಪ್ಪ ಅಂತಂದರೆ, ಸಂತೋಷ್ ರಾವ್ ಆರೋಪಿ ಆಗಿದ್ದೇ ನಿಜ ಆದರೆ ಅವರು CC ಕ್ಯಾಮ್ರಾದಲ್ಲಿ ಕಾಣಿಸ್ಕೋಬೇಕಾಗಿತ್ತು. ಅಪ್ಪಿ ತಪ್ಪಿ ಅವರು ಕಾಣಿಸ್ಕೊಂಡಿದ್ದಿದ್ರೆ ಆ ಒಂದು ಪ್ರೂಫ್ನ ಇವಾಗ ತೋರಿಸ್ಬಿಟ್ರೆ ಮುಗ್ದೋಯ್ತಲ್ವ ಮ್ಯಾಟ್ರು. ನ್ಯಾಯ ಅವ್ರ ಕಡೆಗೆ ಇರುತ್ತೆ, ಅವ್ರ ಪರವಾಗಿ ನ್ಯಾಯ ಇರುತ್ತೆ. ಇದರ ಅರ್ಥ ಇಷ್ಟು ಕ್ಲಿಯರ್ ಕಟ್ಟಾಗಿ ಡಿಸ್ಕಷನ್ ನಡೀತಾ ಇದ್ರು ಕೂಡ ಒಂದು ಪ್ರೂಫ್ ಬರ್ತಾ ಇಲ್ಲ, CC camera footages ಹೊರಗಡೆ ಬರ್ತಾ ಇಲ್ಲ ಅಂದರೆ ಅದರಲ್ಲಿ ನೀವು ಕ್ಲಿಯರ್ ಕಟ್ಟಾಗಿ ಅರ್ಥ ಮಾಡ್ಕೊಳ್ಳಿ, ಸಂತೋಷ್ ರಾವ್ ಅನ್ನೋ ಒಬ್ಬ ವ್ಯಕ್ತಿ ಜಸ್ಟ್ ಅಮಾಯಕ ಸಿಕ್ಕ, ಅವನನ್ನು ನೀಟಾಗಿ ಹೆಂಗೆ ರುಬ್ಬಬೇಕು ಹಂಗೆ ರುಬ್ಬಿಟ್ಟು ಅವನನ್ನು ಅವನ ಮೇಲೆ ಈ ಒಂದಷ್ಟು ಪ್ರಕರಣಗಳನ್ನ ಫಿಟ್ ಮಾಡಿ, ಈ ಕೊಲೆ ಕೇಸ್ಗಳನ್ನ ಫಿಟ್ ಮಾಡಿ ಅವನ್ನ ಜೈಲ್ಗೆ ಹಾಕಿದ್ದಾರೆ ಅಂತ ನೀಟಾಗಿ ಕ್ಲಿಯರ್ ಕಟ್ಟಾಗಿ ಅರ್ಥ ಆಗುತ್ತೆ. ಯಾಕೆ ಅಂತಂದರೆ ಆ ರೀತಿ ಫುಟೇಜಸ್ ಇದ್ದಿದ್ದೇ ಆಗಿದ್ರೆ ಇವತ್ತಿನ ದಿನ ಒಂದು ದೊಡ್ಡ ಕುಟುಂಬದ ಬಗ್ಗೆ, ಒಬ್ಬರು ದೊಡ್ಡವ್ರ ಬಗ್ಗೆ ಒಂದು ಡಿಸ್ಕಷನ್, ಒಂದು ಅಪವಾದ ಬಂದಂಥ ಟೈಮಲ್ಲಿ ಆ ಒಂದು ಫುಟೇಜಸ್ನ ತೋರಿಸ್ತಾ ಇದ್ರು. ನೋಡಿ ಸ್ವಾಮಿ, ಇಲ್ಲಿ ನಡೀತಾ ಇದೆ, ಈ ಹುಡುಗಿ ಇಲ್ಲಿ ಹೋಗ್ತಾ ಇದ್ದಾಳೆ, ಇಲ್ಲೊಬ್ಬ ವ್ಯಕ್ತಿ ಫಾಲೋ ಮಾಡ್ತಾ ಇದ್ದಾನೆ, ಇವನೇ ಸಂತೋಷ್ ರಾವ್ ಅಂತ ತೋರಿಸ್ತಾ ಇದ್ರು. ಆದರೂ ಇವ್ರು ತೋರಿಸ್ತಾ ಇಲ್ಲ. ಯಾಕೆ? ಯಾಕೆ ಅಂದರೆ ಆರೋಪಿ ಅವರಲ್ಲ ಅಷ್ಟೇ. ಕ್ಲಿಯರ್ ಕಟ್ಟಾಗಿ ಹೇಳ್ಬೇಕು ಅಂದರೆ ಆರೋಪಿ ಸಂತೋಷ್ ರಾವ್ ಅಲ್ಲ, ಅವರು ಜಸ್ಟ್ ಒಬ್ರು ಜೋಕರ್ ಥರ ಸಿಕ್ಕಿದ್ರು. ಅವ್ರನ್ನ ಎತ್ಕೊಂಡೋಗಿ ಬಕ್ರಾ ಮಾಡಿಬಿಟ್ಟು ಸ್ಟೇಷನಲ್ಲಿ ಹಾಕ್ಬಿಟ್ಟು ಸರಿಯಾಗಿ ರುಬ್ಬಿದ್ರು ಅಷ್ಟೇ. ಯಾರೋ ದೊಡ್ಡೋರು ಮಾಡಿದಂಥ ಒಂದು ಕೊಲೆಗೆ ಆವತ್ತಿನ ದಿನ ಅಚಾನಕ್ಕಾಗಿ ಸಿಕ್ಕಂಥ ಸಂತೋಷ್ ರಾವ್ ಏನಿದ್ದಾರೆ ಅವರು ಬಲಿಯಾಗ್ತಾರೆ. ಅದು ನಮ್ಮ ಸಮೀರ್ ಅವ್ರು ಹೇಳಿದಂಥ ವಿಡಿಯೋದಲ್ಲಿ ಗೊತ್ತಾಗಿದೆಯಲ್ಲ ಯಾವ ರೀತಿ ಬಲಿಯಾದರು ಅಂತ. ಸೊ ಆ ರೀತಿ ಬಲಿಯಾಗ್ತಾರೆ. ಸೊ ಇದಿಷ್ಟು ಮಾಹಿತಿ. ಸೊ ಸೌಜನ್ಯ ಫೈಲ್ಸಲ್ಲಿ ಫಸ್ಟ್ ನಾನು ಶುರು ಮಾಡಿದಂಥ ಮ್ಯಾಟ್ರ್ ಇದೇನೆ. CC camera footages ಇದ್ದಿದ್ದರೆ ಅವರು ತೋರಿಸ್ಬೋದಾಗಿತ್ತು. ಇವತ್ತಿನ ದಿನ ದೊಡ್ಡವ್ರು ಬಚಾವಾಗಬೇಕು, ಅವರು ಒಳ್ಳೆಯವರು, ಅವರು ಕೆಟ್ಟ ಕೆಲಸ ಮಾಡಿಲ್ಲ, ದೊಡ್ಡವ್ರ ಮನೆ ಮಕ್ಕಳು ಏನು ಕೆಟ್ಟ ಕೆಲಸ ಮಾಡಿಲ್ಲ ಅನ್ನೋದಾದರೆ ಆವತ್ತಿನ ದಿನ ಒಂದೊಳ್ಳೆ ಟ್ರೆಂಡಿಂಗಲ್ಲಿರೋ ಕ್ಯಾಮ್ರಾ ಇತ್ತಲ್ವಾ, ತೆಗೆದು ತೋರಿಸ್ಲಿ, ಫುಟೇಜಸ್ಗಳನ್ನ ತೋರಿಸ್ಲಿ. ಆ ಒಂದು ಕ್ವಶನ್ ನಾನು ಕೂಡ ಕೇಳ್ತೀನಿ, ಗಿರೀಶ್ ಮಟ್ಟಣ್ಣವ್ರು ಕೇಳ್ತಾರೆ, ಮಹೇಶ್ ಶೆಟ್ಟಿ ಅವರು ಕೇಳ್ತಾರೆ, ಸಮೀರ್ ಅವರು ಕೇಳ್ತಾರೆ, ಎಲ್ಲರೂ ಕೇಳ್ತಾರೆ. ತೋರಿಸ್ಲಿ ಇದ್ರೆ ಆಗಲ್ಲ ಅಲ್ವಾ? ಆಗಲ್ಲ ಅಂದರೆ ಅದರ ಅರ್ಥ ಕೊಲೆಗಾರ ಯಾರು, ಕೊಲೆಗಾರ ಯಾರು ಅದನ್ನು ನಾನು ಹೇಳೋದೇ ಬೇಡ. ಆಲ್ರೆಡಿ ಜನಕ್ಕೆ ಗೊತ್ತಾಗಿದೆ, ಇಡೀ ಕರ್ನಾಟಕಕ್ಕೆ ಗೊತ್ತಾಗಿದೆ, ಆಲ್ಮೋಸ್ಟ್ ಆಲ್ ಓವರ್ ಇಂಡಿಯಾ ಗೊತ್ತಾಗಿದೆ. ಸೊ ಈ ಒಂದು ವಿಷಯದ ಬಗ್ಗೆ ಮಾತಾಡೋದಕ್ಕೆ ಅಂತ ನಾನು ಬಂದೆ. ಇದಾದಮೇಲೆ ನೆಕ್ಸ್ಟ್ ಆ ಒಂದು ವಿಷಯದ ಬಗ್ಗೆ, ಸೌಜನ್ಯ ಅವರ ವಿಷಯದ ಬಗ್ಗೆ ಮತ್ತೆ ಏನೇ ಪ್ರೂಫ್ ಸಿಕ್ಕಿದ್ರು, ಮತ್ತೆ ಏನೇ ಡಿಸ್ಕಷನ್ಸ್ ಇದ್ರು ಅದನ್ನು ತೊಗೊಂಡು ಬಂದು ನಿಮ್ಮ ಮುಂದೆ ಇಡ್ತೀನಿ. ಸದ್ಯಕ್ಕೆ ಇವಾಗ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರ್ಯಾರು ದಯವಿಟ್ಟು ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸೌಜನ್ಯ ಫೈಲ್ಸ್ ಅಂತ ಏನು ಶುರು ಮಾಡಿದ್ದೀನಿ. ಈಗ ನೀವು ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೌಜನ್ಯ ಫೈಲ್ಸಲ್ಲಿ ಹೊಸ ಹೊಸ ನ್ಯೂಸ್ಗಳು, ಹೊಸ ಹೊಸ ವಿಷಯಗಳು, ಹೊಸ ಹೊಸ ಅಪ್ಡೇಟ್ಸ್ಗಳು ಏನೇ ಬಂದರೂ ಕೂಡ ನಾನು ಅದನ್ನು ತೊಗೊಂಡು ಬಂದು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಾಯ್ತಾರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು. ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಮತ್ತೊಮ್ಮೆ ಕೇಳ್ಕೊತೀನಿ. Thank you.